Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ನಾನು ಮಧ್ಯಾಹ್ನ ಲಂಚಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲಂಚಿಗೆ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ನಾನಿದು ಹಾಸನದಲ್ಲಿ ಕಲ್ತಿರುವಂತಹ ಬಿರಿಯಾನಿ, ಆ ರೆಸಿಪಿನ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲು ನಾನು ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಪಲಾವ್ ಎಲೆನೂ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಫ್ರೈ ಮಾಡ್ಕೊಂಡು ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ, ಸ್ಲೈಸ್ ಮಾಡಿರುವಂತಹ ಈರುಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಪಿಂಕಿಶ್ ಕಲರ್ ಬಂದ ಮೇಲೆ ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ವ, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇವತ್ತು ನನ್ನ ತಂಗಿ ಹೋಗ್ತಿದ್ದಾಳೆ, ಮಕ್ಕಳಿಗೆ ಮಂಡೆಯಿಂದ ಸ್ಕೂಲೂ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಗುಲಾಬ್ ಜಾಮೂನ್ ಮಾಡು ಅಂತ ಹೇಳಿದ್ಲು. ನನ್ನ ತಂಗಿ ಮಗಳಿದ್ದಾಳಲ್ವ, ಬಂದ ತಕ್ಷಣವೇ ಹೇಳಿದ್ಲು ನನಗೆ ಗುಲಾಬ್ ಜಾಮೂನ್ ಮಾಡಿಕೊಡು ಅಂತೇಳಿ. ಸೊ ಅದಕ್ಕೋಸ್ಕರ ಅದನ್ನು ಇಲ್ಲಿ ಮಾಡೋಣ ಅಂತೇಳಿ ಶುಗರ್ ಸಿರಪ್ಪಿಗೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಹಸಿರು ಮೆಣಸಿನ್ಕಾಯಿ ಇದೆಯಲ್ವ ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ನಂತರ ಇದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಆ್ಯಡ್ ಮಾಡಿರೋದು. ನಾನಿದು ಒಂದು 1 kg chicken, ಅದಕ್ಕೆ ನಾನಿಲ್ಲಿ 4 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ 3 ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಸೈಜ್ ಇದೆ ಹಾಕ್ಕೊಂಡಿರೋದು. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಮಸಾಲೆ ಮಸಾಲೆ ಥರ ಇರಬೇಕು ಬಿರಿಯಾನಿ, ಅದಕ್ಕೋಸ್ಕರ. ಸೊ ಇವಾಗ ನಾನಿಲ್ಲಿ ತೊಳೆದು ಇಟ್ಟಿರುವಂತಹ ಚಿಕನ್ ಇದೆಯಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇವಾಗ ಇದಕ್ಕೆ ನಾನು ಮಸಾಲ ಪುಡಿಗಳನ್ನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇಲ್ಲಿ 1-2 ಸ್ಪೂನಷ್ಟು ಖಾರದ ಪುಡಿ ಇದೆಯಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ ನಾನು. ಆಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಪುಡಿ ಇದೆಯಲ್ವ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಇದಕ್ಕೆ ನಾನು ಧನಿಯಾ ಪುಡಿ ಇದೆಯಲ್ವ, ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿದು ಹಾಸನದಲ್ಲಿದ್ದೆ, ಮದುವೆ ಆದ ಫಸ್ಟಲ್ಲಿ ಹಾಸನದಲ್ಲಿದ್ನಲ್ಲ, ಆವಾಗ ಕಲ್ತಿರುವಂತಹ ಬಿರಿಯಾನಿ. ಅದಕ್ಕೆ ಸ್ವಲ್ಪ ಚೇಂಜಸ್ ನಾನು ಮಾಡ್ಕೊಂಡಿರೋದು. ಸ್ವಲ್ಪ ಗರಂ ಮಸಾಲ ಪುಡಿನೂ ಧನಿಯಾ ಪುಡಿ ಹಾಕ್ಕೋತೀನಿ. ಅವರು ಬರೀ ಅರಿಶಿನ ಪುಡಿನೂ ಖಾರದ ಪುಡಿ ಹಾಕ್ಕೊಳ್ಳೋದು. ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಪುಡಿನೂ ಹಾಕ್ಕೋತೀನಿ. ಇವಾಗ ಇದು ಮಸಾಲೆಗಳು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಕೊಂಡು ಇದಕ್ಕೆ ನಾನು 1 ಕಪ್ಪಷ್ಟು ಮೊಸರು ಇದೆಯಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸನ ಹಾಕ್ಕೋತಾ ಇದ್ದೀನಿ.
ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ ಚಿಕನ್. ಬಟ್ ಇವತ್ತು ಇದು ಮಧ್ಯಾಹ್ನಕ್ಕೆ ಅಂತಲೇ ಮಾಡಿರೋದು. ಅಷ್ಟೊತ್ತಿಗೆ ನಮ್ಮ ಅಮ್ಮಂದು ಕಾಲ್ ಬಂತು, ಇವತ್ತು ಮಧ್ಯಾಹ್ನ ಊಟ ಮನೆಯಲ್ಲೇ ಬಂದು ಮಾಡಿ, ತಂಗಿ ಹೇಗೂ ಹೋಗ್ತಿದ್ದಾಳಲ್ವ, ಸೊ ಮನೆಯಲ್ಲೇ ಅಡುಗೆ ಮಾಡಿದ್ದೀನಿ, ಇಲ್ಲೇ ಬಂದು ಮಾಡಿ ಅಂತೇಳಿ. ಸೊ ನಾನು ಅದನ್ನು ಏನು ಮಾಡಿದೆ ಅಂದರೆ ಬಿರಿಯಾನಿನ ಅರ್ಧದಲ್ಲೇ ಅಷ್ಟು ಮಸಾಲೆ ಎಲ್ಲ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಅನ್ನ ಬೇಯಿಸಿ ಅದಕ್ಕೆ ಹಾಕಿ ದಮ್ಮಿಗಿಡೋಣ ಅಂತೇಳಿ ಅದು ಲಾಸ್ಟಿಗೆ ನಾನು ತೋರಿಸ್ತೀನಿ. ಯಾಕೆಂದರೆ ಇವಾಗ ನಾನು ಅದು ಬೇಯೋದಕ್ಕೆ ಇಟ್ಟಿರೋದಷ್ಟೇ, ಮಸಾಲೆ ಎಲ್ಲ ರೆಡಿಯಾಗಿದೆ, ಅಷ್ಟೇ ಮಾಡೋದಕ್ಕಿರೋದು. ಇನ್ನಂತರ ಅನ್ನ ಬೇಯಿಸಿ ಅದಕ್ಕೆ ಮಿಕ್ಸ್ ಮಾಡೋದಕ್ಕಿರೋದು. ಅಷ್ಟೊತ್ತಿಗೆ ನಾನಿಲ್ಲಿ ಗುಲಾಬ್ ಜಾಮೂನು ಮಾಡ್ತಾ ಇದ್ದೀನಿ. ಅವಳು ಸಂಜೆ ಒಂದು 5 ಗಂಟೆ ಅಷ್ಟೊತ್ತಿಗೆ ಹೋಗ್ತಾಳೆ, ಅದಕ್ಕೋಸ್ಕರ ಇವಾಗ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಒಂದು 5 ನಿಮಿಷ ಹಾಗೇನೆ ಇಡ್ತೀನಿ, ನಂತರ ಅದರ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಅದು ನನ್ನ ತಂಗಿ ಮಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಗುಲಾಬ್ ಜಾಮೂನು. ಏನು ಮಾಡಿದಾಳೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ವ ನಾವು ಒಳಗಡೆ ಇದ್ವಿ, ಊಟ ಎಲ್ಲ ಆದ ನಂತರ ಒಳಗಡೆ ಇದ್ವಿ ರೂಮಲ್ಲಿ. ಇವಳು ಏನು ಮಾಡಿದಾಳೆ ಅಂದರೆ ಕಿಚನಿಗೆ ಹೋಗಿ ಫ್ರಿಜ್ ಓಪನ್ ಮಾಡಿ ಅದನ್ನು ತಿಂದ್ಬಿಟ್ಟಿದ್ದಾಳೆ ಗುಲಾಬ್ ಜಾಮೂನು. ಅಷ್ಟೊಂದು ಇಷ್ಟ ಆಗುತ್ತೆ ಅವಳಿಗೆ. ಬಟ್ ಅದು ವೀಡಿಯೋ ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ನೆನಪೇ ಆಗಿಲ್ಲ. ಯಾಕೆಂದರೆ ಅವು ಆ ಟೈಮ್ ಇದೆಯಲ್ವ, ಅಂದರೆ ಅವಳು ಅದು ತಿಂದ್ಕೊಂಡು ಬಂದು ಎಲ್ಲ ಮಾತು ಮಾಡ್ತಾ ಇದ್ಲಲ್ವ, ಆ್ಯಕ್ಷನ್ಸ್ ಎಲ್ಲ ಮಾಡ್ತಾ ಇದ್ಲಲ್ವ, ಅದರಲ್ಲೇ ನೋಡೋದ್ರಲ್ಲೇ ಟೈಮ್ ಹೋಯಿತು, ವೀಡಿಯೋ ಮಾಡೋದಕ್ಕೆ ನೆನಪೇ ಆಗಿಲ್ಲ. ಇವಾಗ ಬಿರಿಯಾನಿಗೆ ನಾನು ಮಸಾಲೆಲ್ಲ ಮಾಡಿ ಇಟ್ಟಿದ್ದೀನಿ.
ಶಬಾ ಅಲಿಸಗೆಂದು ನೀ ಕಡಿಚೆ
ಇವಾಗ ಅಮ್ಮನ ಮನೆಗೂ ತಗೊಂಡು ಹೋಗಿದ್ದೀನಿ ಗುಲಾಬ್ ಜಾಮೂನ್ನ. ಅಮ್ಮನ ಮನೆಯಲ್ಲೇ ಊಟ ಮಾಡಿರೋದು, ಅದರದ್ದು ವೀಡಿಯೋ ಮಾಡಿಲ್ಲ ನಾನಿಲ್ಲಿ.
ಅಲಿಸ ಉಪದ್ರಕ್ಕೆಲ್ಲ ಶಬಾ, ಏ ಶಬಾ, ಅಲಿಸ ಉಪದ್ರಕ್ಕೆಲ್ಲ ನಿಕ್
ಅಮ್ಮ ಚಿಕನ್ ಮಂದಿ ಮಾಡಿದರು. ಸೊ ಇವಾಗ ಮಕ್ಕಳು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಜಾಮೂನೆಲ್ಲ ತಿಂದ್ಕೊಂಡು ಕೂತಿರೋದಿದೆ ಇವಳು.
ಎಂತ ಪೌಡರಾ?
ಇವಾಗ ನನ್ನ ಮಗಳಿಗೆ ಇವಳು ಹೊಡೆದಿರೋದು ಅದ್ರ ಬಗ್ಗೆ ನನಗೆ ಹೇಳ್ತಾ ಇದ್ದಾಳೆ, ಈ ಥರ ಈ ಥರ ಮಾಡಿದ್ಲು ಅವಳು, ನನಗೆ ಈ ಥರ ಪೌಡರ್ ಹಾಕಿದ್ಲು, ಈ ಥರ ಅದು ನನ್ನ ಕಣ್ಣಿಗಾಯಿತು, ಹಾಗಾಗಿ ನಾನು ಅವಳಿಗೆ ಹೊಡೆದಿರೋದು ಅಂತೇಳಿ.
ಅದಕ್ಕೆ ಅದಕ್ಕೆ ನೀನ್ ಎಂದಾಕಿ ಅವಳಿಗೂ ಅದಕ್ಕೆ ಪಾತೆಲ್ಲ ಶಬಾ ಹಾಕಿರಿ ಅಲ್ಲೇ ಹಂಗನೆ ಊದಿಯಲ್ಲ. ಅದಕ್ಕೆ ನೀ ಎಂದಕ್ಕೆ ಕಣ್ಣು ಕಲೈನ ಅದ ஒரு ಪಸ್ಸೆ ಇಟ್ಟು ತೂದಿರವಲ್ಲ the Fatima ಚೆಲ್ಲಿ ಅವರು ಪಸ್ಸೆ ಇಟ್ಟು ಊದಿನ ಹೇಳ್ಟು. ಆ ನೀ ಎಂದಾಕೆ ಅಲಿಸಕ್? ನೀ ಎಂದಾಕೆ ಅಲಿಸಕ್? ಶಬಾ, ನೀ ಎಂದಾಕೆ ಅಲಿಸಕ್? ನೀ ಕಡ್ಚವಲ್ಲ, ಕಡ್ಚೆ. Shaba, Shaba looks beautiful. Shaba, Shaba, Shaba ಪೋನಾ?
Light ಇಡು, ಲೈಟ್ ಇಡು.
ಶಬಾ, ನೀ ಮೊಯ್ದಿನ್ ಜಿಜು ಬರ್ಮಕ್ ಬೆರ್ನ ಶಬಾ ಒಕ್ಕ ಮೊಯ್ದಿನ್ ಜಿಜು ಎಂದು ಕೊಂಡು ಬೆರ್ನ ಸ್ಕೇಟಿಂಗ್.
ಇಲ್ಲ ಕರ್ನಾಟಕ ಇಲ್ಲ ಯಾರು ಇದು ಸರಿ.
ಶಬಾ, ಬಾಯ್ ಬಾಯ್.
ಇವಾಗ ಅವರೆಲ್ಲ ಹೋದರು, ಬೇಜಾರಾಗ್ತಾಯಿತ್ತು. 2-3 ದಿವಸ ಮನೆಯಲ್ಲಿದ್ರಲ್ವ, ಇನ್ನು ಅವರಿಗೆ ಯಾವಾಗ ಸ್ಕೂಲಲ್ಲಿ ಲೀವ್ ಇರುತ್ತೋ ಆವಾಗ ಬರ್ತಾರೆ. ಇವಾಗ ನಾನು ನನ್ನ ಚಿಕ್ಕ ಮಗಳ ಜೊತೆಗೆ ಸ್ವಲ್ಪ ದರ್ಗಾಕ್ಕೆ ಹೋಗಿ ಬರೋಣ ಅಂತೇಳಿ, ಉಳ್ಳಾಲ ದರ್ಗಾ ಇದೆಯಲ್ವ ಅಲ್ಲಿಗೆ ಹೋಗಿ ಬರೋಣ ಅಂತೇಳಿ. ತುಂಬ ದಿವಸ ಆಗಿಬಿಟ್ಟಿತ್ತು, ಅಲ್ಲಿಗೆ ಹೋಗೇ ಇಲ್ಲ. ನಾನು ಯಾವತ್ತಿಂದನೂ ಹೋಗಬೇಕು ಹೋಗಬೇಕು, ಜಿಯಾರತ್ ಮಾಡಿ ಬರಬೇಕು ಅಂತೇಳಿ ಅನ್ಕೋತಾ ಇದ್ದೆ, ಬಟ್ ಹೋಗೋದಕ್ಕೆ ಆಗಿಲ್ಲ. ಸೊ ಇವತ್ತು ಹೋಗೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ. ನನಗೆ ಮಧ್ಯಾಹ್ನ ಅಲ್ಲಿ ಗಂಜಿ ಕುಡಿಯೋದಕ್ಕೆ ಹೋಗೋದಕ್ಕೆ ಇಷ್ಟ ಇತ್ತು, ಬಟ್ ಮಧ್ಯಾಹ್ನ ಹೋಗೋಕ್ಕಾಗಿಲ್ಲ. ಅದಕ್ಕೋಸ್ಕರ ಸಾಯಂಕಾಲ ಆದರೆ ಸಂಜೆ ಟೈಮಲ್ಲಿ ಹೋಗ್ತಾ ಇರೋದು.
ಗಾಡಿ.
ಇವಾಗ ಎಲ್ಲರೂ ಇಲ್ಲಿ ಓದ್ತಾ ಎಲ್ಲ ಇದ್ದರು. ನಾನು ಹೋಗಿ ಜಿಯಾರತ್ ಮಾಡಿ ದುವಾ ಎಲ್ಲ ಮಾಡಿ ಇವಾಗ ಒಂದು ಅವ್ರ ಹೆಸರಲ್ಲಿ ಒಂದು ಯಾಸೀನೂ ಓದಿ ಎಲ್ಲ ಇವಾಗ ಹೋಗೋಣ ಅಂತೇಳಿ ಹೊರಗಡೆ ಸ್ವಲ್ಪ ಅಂದರೆ ಬೀಚ್ ಹತ್ರ ಹೋಗಿ ಬರೋಣ ಅಂತೇಳಿ. ಯಾಕಂದರೆ ಕರಾವಳಿ ಉತ್ಸವದ್ದು ಅಲ್ಲಿ ಏನೋ ಆಗ್ತಾಯಿದೆ, ಗೇಮ್ಸ್ ಎಲ್ಲ ಆಗ್ತಾಯಿತ್ತು. ಬಟ್ ನನಗೆ ಗೊತ್ತಿತ್ತಿಲ್ಲ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರೋದು. ನೋಡಿ, ಈ ಬಾವಿಗೆ ತುಂಬ ಜನ ದುಡ್ಡು ಹಾಕೋತಾರೆ. ಕೆಳಗಡೆ ನೀರಿದೆ, ಮೇಲ್ಗಡೆ ಅದ್ರ ಮೇಲ್ಗಡೆಗೆ ಈ ಥರ ಪರದೆ ಹಾಕಿ ದುಡ್ಡು ಹಾಕ್ಕೊಂಡಿದ್ದಾರೆ. ಅದೇ ನನ್ನ ಮಗಳು ಕೇಳ್ತಾ ಇದ್ಲು, ಇದು ಯಾಕೆ ಹಾಕೋದು ಅಂತೆಲ್ಲ ಹೇಳಿ. ಅದೇ ಕೆಲವರು ಏನಾದರೂ ಹರಕೆ ಮಾಡಿ ಎಲ್ಲ ಹಾಕೋತಾರೆ. ಅದನ್ನು ವರ್ಷಕ್ಕೊಂದ್ಸಲ ಅಲ್ಲ, ಅಲ್ಲಿ ಉರುಸಾಗುತ್ತಲ್ವ 5 ವರ್ಷಕ್ಕೊಂದ್ಸಲ, ಆವಾಗ ಅದನ್ನು ತೆಗಿತಾರೆ ಆ ದುಡ್ಡನ್ನು.
ಕರಾವಳಿ ಉತ್ಸವ.
ಇವಾಗ ಲಾಸ್ಟ್ ಇವಾಗ ಇವಾಗ ಆಗಿರೋದಲ್ವ ಉರುಸು, ಹಾಗಾಗಿ ಸ್ವಲ್ಪ ಕಮ್ಮಿ ಇದೆ, ಇಲ್ಲಾಂದರೆ ಫುಲ್ಲು ಜಾಸ್ತಿ ಇರುತ್ತೆ ದುಡ್ಡು. ಇವಾಗ ನಾವು ಬೀಚ್ ಹತ್ರ ಬಂದಿದ್ದೀವಿ, ಅಲ್ಲಂತೂ ಫುಲ್ಲು ರಶ್ ಇತ್ತು. ನಾವು ಇಲ್ಲಿ ಬಂದಾದ್ಮೇಲೆ ಗೊತ್ತಾಗಿರೋದು ಕರಾವಳಿ ಉತ್ಸವದ್ದು ಅಲ್ಲಿ ಗೇಮ್ಸ್ ಎಲ್ಲ ಆಗ್ತಾ ಇದೆ ಅಂತೇಳಿ. ಜಾಸ್ತಿಯಾಗಿ ಏನು ನೋಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು, ಗೇಮ್ಸ್ ಎಲ್ಲ ಆಗ್ತಾ ಇತ್ತು. ಸೊ ಅದಕ್ಕೆ ಜಾಸ್ತಿ ಹೊತ್ತು ಅಲ್ಲಿ ಏನು ನಿಂತ್ಕೊಳ್ಳಿಲ್ಲ ನಾವು, ಸ್ವಲ್ಪ ಅಲ್ಲಿ ನೋಡಿಕೊಂಡು ನಂತರ ರಿಟರ್ನ್ ಮನೆಗೆ ಹೋಗೋಣ ಅಂತೇಳಿ ರಿಟರ್ನ್ ಬಂದ್ವಿ ಅಲ್ಲಿ.
ಲಗೋರಿ ಪಂದ್ಯಾಟದ ಸೆಮಿಫೈನಲ್ ಪಂದ್ಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಉಳ್ಳಾಲ ಆಟೋ ರಿಕ್ಷಾ ಚಾಲಕ ಮಾಲಕರು ಬೇಗ ಹೋಗಿ. ಅಲ್ಲಿ ಮತ್ತೆ ನಮ್ಗೆ ಫುಟ್ಬಾಲ್ ಪಂದ್ಯಾಟವನ್ನು ಸ್ಟಾರ್ಟ್ ಮಾಡ್ತಾರೆ 6:30 ಗಂಟೆಗೆ. ಅವರು ಬಿಟ್ಕೊಡ್ಲಿಕ್ಕೆ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಲಗೋರಿ.
ಬಟ್ ಜನ ಅಂತೂ ತುಂಬಾ ಇದ್ರು, ಫುಲ್ಲು ರಶ್ ಇತ್ತು. ಅಂದರೆ ಗೇಮ್ಸೂ ಆಗ್ತಾ ಇದೆ. ಆಮೇಲೆ ಸಂಡೇ ಯಾವಾಗ ನೋಡಿದ್ರು ಅಲ್ಲಿ ಬೀಚ್ ಹತ್ರ ರಶ್ಶೇ ಇರೋದು. ಹಾಗಾಗಿ ಸಂಡೇ ಬೀಚಿಗೆ ಬರೋ ಜನನೂ ಇತ್ತು, ಅಲ್ಲಿ ಗೇಮ್ಸ್ ಎಲ್ಲ ಆಗ್ತಾ ಇತ್ತಲ್ವ ಕರಾವಳಿ ಉತ್ಸವದು, ಅದರದ್ದು ಜನ ಇದ್ದರು. ಸೊ ಹಾಗಾಗಿ ಫುಲ್ಲು ರಶ್ ಇತ್ತಲ್ಲಿ. ಸೊ ಅಲ್ಲಿಂದ ಏನು ತಗೊಂಡಿಲ್ಲ, ಎಲ್ಲ ಶಾಪ್ಗಳಲ್ಲೂ ಫುಲ್ಲು ರಶ್ ಇದ್ರು ಜನ. ಇಲ್ಲದ್ರೆ ನಾನು ಬೀಚಿಗೆ ಹೋದರೆ ಚರ್ಮುರಿ ಅವಲ್ ಮಿಲ್ಕ್ ಎಲ್ಲ ತಿಂದ್ಕೊಂಡೇ ಬರೋದು. ಬಟ್ ಇವತ್ತು ಜನ ಇದ್ರಲ್ವ, ಹಾಗಾಗಿ ತುಂಬ ಹೊತ್ತು ವೆಯ್ಟ್ ಮಾಡಿಲ್ಲ ನಾವು. ಅಲ್ಲಿ ಒಂದೊಂದು ಕಬ್ಬಿಂದು ಹಾಲಿದೆಯಲ್ವ ಅದು ಕುಡ್ಕೊಂಡು ಇಲ್ಲಿ ಹೊರಗಡೆ ಅಂದರೆ ಹೊರಗಡೆ ಬಂದ್ವಿ ಅಲ್ಲಿಂದ. ಅಲ್ಲೇ ಒಂದು ಶಾಪ್ ಇತ್ತು ಡ್ಯಾನಿಶ್ ಅಂತೇಳಿ. ಅಲ್ಲಿಂದ ಹೋಗಿ ನಾವು ಈ ಥರ ಫ್ರೈಡ್ ಚಿಕನ್, ಆಮೇಲೆ ಒಂದು ಬಿಗ್ ಡ್ಯಾಡಿ ಅಂತೇಳಿ ಒಂದು ದೊಡ್ಡ ರೋಲ್ ಇತ್ತು, ಅದನ್ನೆಲ್ಲ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಕಾಣಿಸ್ತಿದೆಯಲ್ವ, ಇದು ice cream factory, Joy ice cream ಅಂತೇಳಿ ಒಂದು ಬರುತ್ತೆ, ಅದರದ್ದು ಫ್ಯಾಕ್ಟ್ರಿ ಇದು. ನೋಡಿ ಯಾವ ಥರ ಡೆಕೋರೇಷನ್ ಥರ ಮಾಡಿದ್ದಾರೆ ಅಂತೇಳಿ. ಇವಾಗಂತಲ್ಲ, ಇದು ಯಾವಾಗಲೂ ಇದೇ ಥರ ಇರೋದು. ಫುಲ್ ಎನಿಮಲ್ಸ್ ಇದು, ಬರ್ಡ್ಸ್ ಇದು, ಈ ಥರದೆಲ್ಲ ಒಂದೊಂದು ಸ್ಟ್ಯಾಚು ಥರ ಇಟ್ಟು ಫುಲ್ಲು ಡೆಕೋರ್ ಮಾಡಿಟ್ಟಿದ್ದಾರೆ. ಸೊ ಇವಾಗ ನಾವು ಮನೆಗೆ ರೀಚ್ ಆಗಿದ್ದೀವಿ. ಇದು ನಾನು ಒಂದೇ ತಗೊಂಡಿರೋದು, ಯಾಕಂದರೆ ಒಂದನೇದಾಗಿ ಇದು ದೊಡ್ಡದಿತ್ತು, ಆಮೇಲೆ ಟೇಸ್ಟ್ ಯಾವ ಥರ ಇದೆ ಅಂತೇಳಿನೂ ಚೆಕ್ ಮಾಡಿಲ್ವಲ್ಲ, ಹಾಗಾಗಿ ಒಂದೇ ತಗೊಂಡಿರೋದು. ಇದು ಒಂದಕ್ಕೆ 130 ರುಪೀಸ್ ತಗೊಂಡ್ರು. ಬಟ್ ತಿಂದಾದ್ಮೇಲೆ ತುಂಬ ಚೆನ್ನಾಗಿತ್ತು. ಆಮೇಲೆ ಅನ್ನಿಸ್ತು ಇನ್ನೊಂದು ತಗೋಬೇಕಾಗಿತ್ತು ಅಂತೇಳಿ. ಯಾಕೆಂದರೆ ಹೊರಗಡೆಯಿಂದ ರುಮಾಲಿ ರೋಟಿ, ಒಳಗಡೆ ಮೊಟ್ಟೆ, ಆಮೇಲೆ ಚಿಕನ್ ಇದು ಫಿಲ್ಲಿಂಗ್ಸ್ ಈ ಥರ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. 130 ರುಪೀಸಿಗೆ ವರ್ತ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ 100 ರುಪೀಸಿಗೆ 5 ಚಿಕನ್ ವಿಂಗ್ಸೂ ಸಿಕ್ಕಿತ್ತು. ತುಂಬಾ ಕಮ್ಮಿ ಪ್ರೈಸ್ ಅಂತೇಳಿ ಅನ್ನಿಸ್ತು ನನಗೆ. ನಾವಿಲ್ಲಿ ಜಾಸ್ತಿ ತಗೊಂಡಿಲ್ಲ, ಟೇಸ್ಟ್ ಎಲ್ಲ ಯಾವ ಥರ ಇದೆ ಅಂತೇಳಿ ಗೊತ್ತಿಲ್ವಲ್ಲ, ಹಾಗಾಗಿ ನೆಕ್ಸ್ಟ್ ಟೈಮ್ ಏನಾದರೂ ಹೋದಾಗ ತಗೊಳ್ಳೋಣ ಅಂತೇಳಿ ಇವಾಗ ಎಲ್ಲ ತಿಂದಾಗಿದೆ ನಮಗೆ. ಇವಾಗ ನನ್ನದೇ ಬಿರಿಯಾನಿ ಇದೆಯಲ್ವ, ಅದಕ್ಕೆ ಇವಾಗ ಅನ್ನ ಬೇಯಿಸೋದಕ್ಕೆ ಇಡೋಣ ಅಂತೇಳಿ ಅನ್ನ ಬೇಯಿಸಿ ಈ ಚಿಕನ್ದು ಮಸಾಲ ಇದೆಯಲ್ವ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಕುದಿಯೋದಕ್ಕೆ ಇಡ್ತೀನಿ, ಒಂದು ಕುದಿ ಬರಲಿ, ಸ್ವಲ್ಪ ಬಿಸಿ ಆಗಲಿ ಅಂತೇಳಿ. ಯಾಕೆಂದರೆ ಮಧ್ಯಾಹ್ನ ಮಾಡಿಟ್ಟಿರೋದಲ್ವ, ಇದು ತಣ್ಣಗಾಗಿರುತ್ತೆ. ಹಾಗಾಗಿ ನೋಡಿ ಇವಾಗ ಅನ್ನನೂ ಬೆಂದಿದೆ. ಇವಾಗ ಇದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ದಮ್ಮಿಗಿಟ್ರೆ ಚೆನ್ನಾಗಿ ದಮ್ಮಾಗುತ್ತೆ ಬಿರಿಯಾನಿ. ಆವಾಗ ನಮ್ಮದು ಬಿರಿಯಾನಿ ರೆಡಿ ಆಗುತ್ತೆ ಇದು. ಇದಕ್ಕೆ ನಾನು ಸಿಂಪಲ್ ಆಗಿರುವಂತಹ ಕಚಂಬರ್ ಮಾಡಿದ್ದೆ, ಇದಕ್ಕೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವೂ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿದ್ದು. ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ದಮ್ಮಿಗಿಟ್ಬಿಡಿ. ಮೇಲ್ಗಡೆ ಏನಾದರೂ ಬಾರದ ಏನಾದರೂ ಇಟ್ಕೊಳ್ಳಿ. ಇಟ್ಟು ಒಂದು 10 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸಿದರೆ ಒಳ್ಳೆ ಟೇಸ್ಟಿಯಾಗಿರುವಂತಹ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.